ಕುಮಾರಣ್ಣನವರ ಅರವತ್ತಾರನೇ ವರ್ಷದ ಹುಟ್ಟಿದಹಬ್ಬವನ್ನು ದೇಶಾದ್ಯಂತ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಕುಮಾರಣ್ಣನ್ಗೆ, ನಾಡದೊರೆ ಕುಮಾರಣ್ಣನ್ಗೆ, ಜೆಡಿಎಸ್ ಪಾರ್ಟಿಗೆ, ದೇವೇಗೌಡರಿಗೆ, ನಟರಾಜಣ್ಣನಿಗೆ.
ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಊರಲ್ಲೂ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತು.
ದೇವ ಜಗರಾಮ ಜಗರಾಜ ನಾಮ ಪುತ್ರಾಸೋ ಯತ ವಿತರೋ ಭವಂತಿ ಮಾನೋ.
ಅಂತ ಒಬ್ಬ ಧೀಮಂತ ನಾಯಕ ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಇರ್ತಕ್ಕಂಥದ್ದು ಕಾಣ್ತಾ ಇರ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಹೆಮ್ಮೆ.
ದೇವತಾಭ್ಯೋ ನಮಃ, ಸರ್ವದೇವಿ ದೇವಿಭ್ಯೋ ನಮಃ.
ಸನ್ಮಾನ್ಯ ಗೌರವಾನ್ವಿತ ಕುಮಾರಣ್ಣರು ಅರವತ್ತಕ್ಕೂ ಹೆಚ್ಚು ಮಹಿಳೆಯರನ್ನ, ಅಂದ್ರೆ ಆಶಾ ಕಾರ್ಯಕರ್ತರನ್ನ ವಿಮಾನದಲ್ಲಿ ದೆಹಲಿ ಕರೆಸ್ಕೊಂಡು ಅಲ್ಲಿನ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಲ್ಲಿ ಇಲಾಖೆಯ ಸಚಿವರನ್ನ ಭೇಟಿ ಮಾಡಿ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಕರ್ಣ ಕುಮಾರಣ್ಣನಿಗೆ ಅರವತ್ತಾರನೇ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀನಿ. ಎಲ್ರಿಗೂ ಶುಭವಾಗಲಿ. ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಕುಮಾರಣ್ಣವರ ಹಾಗೂ ಹಾಲಿ ಬೃಹತ್ ಕೈಗಾರಿಕಾ ಮತ್ತು ಕೇಂದ್ರ ಉಕ್ಕು ಸಚಿವರಾದಂಥ ಕುಮಾರಣ್ಣನವರ ಅರವತ್ತಾರನೇ ಹುಟ್ಟುಹಬ್ಬವನ್ನ ಇಡೀ ರಾಜ್ಯಾದ್ಯಂತ, ಕುಮಾರಣ್ಣವರು ಕೇಂದ್ರ ಸಚಿವರಾದ ಮೇಲೆ ಇಡೀ ದೇಶಾದ್ಯಂತ ಜೊತೆಯಾಗಿ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಒಂದು ಶ್ರದ್ಧಾಭಕ್ತಿಯಿಂದ ಅವರಿಗೆ ಅಭಿಮಾನದಿಂದ ಗೌರವಪೂರ್ವಕವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷ ಮತ್ತು ಸ್ವಾಗತ ಕೂಡ. ಹಾಗೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರ್ಪೇರು ಕಂಡು ಕೂಡ ಕರ್ನಾಟಕದ ಆರೂವರೆ ಕೋಟಿ ಜನತೆಯ ಒಂದು ಭವಿಷ್ಯದ ದೃಷ್ಟಿಯಿಂದ ಅವರ ಆರೋಗ್ಯವನ್ನು ಲೆಕ್ಕಿಸದೆ ರಾಜ್ಯದ ಸರ್ವತೋಮುಖದ ಅಭಿವೃದ್ಧಿಗಾಗಿ, ರಾಜ್ಯ ಜನತೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅವರು ಕಾಯ ವಾಚ ಮನಸ ಶ್ರಮ ವಹಿಸಿ ದುಡಿತಕ್ಕಂಥದ್ದು ನಮಗೆಲ್ಲರೂ ಕೂಡ ಪ್ರೇರಣೆ. ಇಷ್ಟಾದರೂ ಸಹ ಮೈತ್ರಿ ಸರ್ಕಾರದಲ್ಲಿ ಒಂದು ಸಹ ಉನ್ನತ ಸಚಿವರಾಗಿ ಇಡೀ ದೇಶಾದ್ಯಂತ ಸಂಚರಿಸಿ ಅವ್ರಿಗೆ ಸಿಕ್ಕಂತ ಒಂದು ಅವಕಾಶಗಳನ್ನ ಸಮರ್ಪಕವಾಗಿ ಬಳಸಿಕೊಂಡು ಉನ್ನತ ಕೈಗಾ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿ ಕಾರ್ಯನಿರ್ವಹಿಸತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಜನತೆ ಅಲ್ಲ, ಇಡೀ ದೇಶದ ಮನ್ನಣೆ ಪಡೆದಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ಆಂಧ್ರ ಪ್ರದೇಶ ವೈಜಾಗ್ ಅಲ್ಲಿ ಏನು ಅಲ್ಲಿನ ಕಾರ್ಖಾನೆನ ಪುನರ್ ಪ್ರತಿಷ್ಠಾಪನೆ, ಪುನರ್ ಒಂದು ನಿರ್ಮಾಣ ಮಾಡಿದ್ರು. ಇವತ್ತು ಸಹ ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳು ಇವತ್ತು ಸಹ ಕಾರ್ಯನಿರ್ವಹಿಸಿದ್ದಾರೆ. ಕುಮಾರಣ್ಣನ ಒಬ್ಬ ದೇವರಾಗಿ ಅವರು ಕಾಣ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಇತ್ತೀಚೆಗೆ ರಾಜ್ಯದಲ್ಲಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಅವರೆಲ್ಲರೂ ಕೂಡ ಒಂದು ರಾಜ್ಯ ಸರ್ಕಾರದ ಒಂದು ನೀತಿಗಳಿಂದ ಅವರಿಗೆ ಸಂಬಳ ಕೊಡದೆ ಅವರನ್ನ ಬಹಳ ಒಂದು ಏನು ಅನ್ಯಾಯಗೊಳಪಡಿಸಿದ್ರು. ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅವರ ಸೌಜನ್ಯ ಕೂಡ ಅವರನ್ನ ಪರಿಗಣನೆ ತಗೊಳ್ಳದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಗೌರವಾಯುತ ಕುಮಾರಣ್ಣರು ಅರವತ್ತಕ್ಕೂ ಹೆಚ್ಚು ಮಹಿಳೆಯರನ್ನ, ಅಂದ್ರೆ ಆಶಾ ಕಾರ್ಯಕರ್ತರನ್ನ ವಿಮಾನದಲ್ಲಿ ದೆಹಲಿ ಕರೆಸ್ಕೊಂಡು ಅಲ್ಲಿನ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯಲ್ಲಿ ಇಲಾಖೆಯ ಸಚಿವರನ್ನ ಭೇಟಿ ಮಾಡಿ ಒಂದು ಅವರಿಗೆ ಒಂದು ಭರವಸೆಯ ಒಂದು ಏನು ಅಧಿಕಾರ ಮತ್ತೆ ಅವಕಾಶ ಕಲ್ಪಿಸಿಕೊಟ್ರು. ಜೊತೆಯಾಗಿ ಮಂಡ್ಯದಲ್ಲಿ ಹೋರಾಟ ಮಾಡುವಂಥ ರೈತರ ಹೋರಾಟ ಮಾಡೋ ಸಂದರ್ಭದಲ್ಲಿ ಅವರಿಗೆ ಒಂದು ಊಟದ ವ್ಯವಸ್ಥೆ ಕೂಡ ಮಾಡುವಂಥದ್ದು, ಜೊತೆಗೆ ಅವರ ಸಂಬಳ ಏನು ಹದಿನೈದು ಲಕ್ಷಕ್ಕೂ ಹೆಚ್ಚು ಸಂಬಳ ಏನಿತ್ತು ಒಂದು ವರ್ಷದ ಒಂದು ಸಂಬಳನ ಜನರ ಒಂದು ಸಂಕಷ್ಟದಲ್ಲಿರ್ತಕ್ಕಂಥ ಜನತೆಗೆ ಟೀಚರ್ ಅಂದ್ರೆ ಅವರು ಏನು ನಮ್ಮ ಟೀಚರ್ಸ್ಗೆ ಸಂಬಳ ಕೊಟ್ಟಿದ್ದಿಲ್ಲ ಸರ್ಕಾರ, ಅವ್ರು ಹೋರಾಟ ಮಾಡ್ತಿದ್ರು, ಅವರಿಗೆ ಆ ಸಂಬಳನ ಕೂಡ ಅಲ್ಲಿ ತ್ಯಾಗ ಮಾಡೋ ರೀತಿಯಲ್ಲಿ ಅವರು ಸಹಕಾರ ನೀಡಿದರು.
ಟೀಚರ್ಸ್.
ಇವೆಲ್ಲ ನೋಡಿದಾಗ ಕೇವಲ ಅಧಿಕಾರಕ್ಕಾಗತ್ತಲ್ಲ, ಒಂದು ಮಾನವೀಯ ಸಂಬಂಧಗಳನ್ನು, ಮನುಷ್ಯತ್ವ ಮತ್ತು ಮನುಕುಲದ ಒಂದು ಉದ್ಧಾರಕ್ಕಾಗಿ ಅವರ ಶ್ರಮ ಶ್ಲಾಘನೀಯ. ಅಂತ ಒಬ್ಬ ಧೀಮಂತ ನಾಯಕ ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಇರ್ತಕ್ಕಂಥದ್ದು. ಹಾಗಾಗಿ ಅದಾಗೂ ಕೂಡ ಸನ್ಮಾನ್ಯ ಮಾಜಿ ಪ್ರಧಾನಿಗಳು ದೇವೇಗೌಡ ಸುಪುತ್ರರಾಗಿ ಇವತ್ತು ದಿವಸ ಕಾರ್ಯನಿರ್ವಹಿಸ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಬಹಳ ಸಂತೋಷ. ಹಾಗೆ ಮುಂದೆ ಮೈತ್ರಿ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ಹೆಚ್ಚಿನ ಅಧಿಕಾರ ಹಿಡಿಯೋದ್ರ ಮೂಲಕ ಅವರ ಒಂದು ಸೇವೆ ನಮಗೆ ನಾಡಿಗೆ, ನಾಡಿನ ಜನತೆಗೆ ಅವಶ್ಯಕತೆ ಇರೋದ್ರಿಂದ ಇವತ್ತು ಕಾಂಗ್ರೆಸ್ ಒಂದು ದುರಾಡಳಿತನ ಧಿಕ್ಕರಿಸಿ ಜನ ಒಟ್ಟಾಗಿ ಮೈತ್ರಿನ ಬೆಂಬಲನ ಮೈತ್ರಿ ಬೆಂಬಲಿಸ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮತ್ತು ಅದಕ್ಕೂ ಮುಂಚೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಮಸ್ಯೆಗಳ ಚುನಾವಣೆಗಳನ್ನ ಕುಮಾರಣ್ಣನವರ ಒಂದು ನೇತೃತ್ವದಲ್ಲಿ ಮತ್ತೆ ಎನ್ ಡಿ ಎ ಆದಂಥ ಸನ್ಮಾನ್ಯ ಯಡಿಯೂರಪ್ಪರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಚುನಾವಣೆಗಳಲ್ಲಿ ಗೆಲುವು ಸಾಧಿಸೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತೊಮ್ಮೆ ಕುಮಾರಣ್ಣ ಮುಖ್ಯಮಂತ್ರಿ ಮಾಡಬೇಕು. ಅವರನ್ನ ರಾಜ್ಯ ಸರ್ಕಾರದಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸೋದಕ್ಕೆ ಏನು ಇವತ್ತು ದಿವಸ ಸಾಯಿಬಾಬಾ ದೇವಸ್ಥಾನದಲ್ಲಿ ಎಲ್ಲ ಅಭಿಮಾನಿಗಳು, ಕಾರ್ಯಕರ್ತರು, ಮುಖಂಡರುಗಳು ಆದಿಯಾಗಿ ಇವತ್ತು ದಿವಸ ಪೂಜಾ ಕಾರ್ಯಕರ್ತರು ಅವರಿಗೆ ಒಂದು ಆಶೀರ್ವಾದ ಪಡೆಯುವ ರೀತಿಯಲ್ಲಿ ಏನು ದೇವರಿಗೆ ಒಂದು ವಿಶೇಷವಾದ ಪೂಜೆ ಮಾಡಿದ್ರು, ಅದಕ್ಕೆ ಭಾಗವಹಿಸಿದ ಸರ್ವರಿಗೂ ಕೂಡ ನಾನು ಅಭಿನಂದನೆ ಧನ್ಯವಾದ ತಿಳಿಸ್ತಾ, ಮತ್ತೊಮ್ಮೆ ನಮ್ಮ ಕರ್ನಾಟಕದ ಕರ್ಣ ಕುಮಾರಣ್ಣನಿಗೆ ಅರವತ್ತಾರನೇ ಹುಟ್ಟುಹಬ್ಬದ ಶುಭಾಶಯ ಕೊಳ್ತೀನಿ. ಎಲ್ರಿಗೂ ಶುಭ.
ಇವತ್ತೇನು ಆಚರಣೆ ಮಾಡಿದ್ರೆ ಇವತ್ತು ಆ ಈಶ್ವರನ ಕೃಪೆಯಿಂದ ಈಶ್ವರನ ಮನೆ ದೇವರು ದೇವೇಗೌಡರ ಮನೆ, ಆ ಈಶ್ವರನ ಆಶೀರ್ವಾದ ಮತ್ತೆ ಸಾಯಿಬಾಬಾ ಆಶೀರ್ವಾದ ಪಡೆದು ಅವರು ದೇಶಕ್ಕೆ ಮತ್ತು ರಾಜ್ಯಕ್ಕೆ ಇನ್ನು ಮುಂದೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಗಳಾಗಬೇಕು. ಈ ಜನಕ್ಕೆ ಅನೇಕ ರೀತಿಯ ಕಾರ್ಯಕ್ರಮಗಳು ಕೂಡಿಸ್ಬೇಕು. ಯಾಕಂದ್ರೆ ದಲಿತರಾಗ್ಬೋದು, ಬಡವರು ಬಂದು ಆಗ್ಬೋದು, ಮತ್ತೆ ಎಲ್ಲ ಶೋಷಿತ ವರ್ಗದ ಜನತೆಗೆ ಅವರು ಬೆಳಕಾಗಿ ಕಾಣಬೇಕಾಗಿದೆ. ಆದ್ರಿಂದ ಕುಮಾರಣ್ಣ ಮುಂದೆ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗುವಂತ ನಮ್ಮ ಆಶೆ ಇದ್ದಿದ್ರೆ ಇವತ್ತು ಏನಾದ್ರು ಈ ರಾಜ್ಯದಾಗ ಏನಕ್ಕಾದ್ರು ಇದ್ದು ಜನರಿಗೆ ಸ್ಪಂದನೆ ಮಾಡೋಂಥ ವ್ಯಕ್ತಿ ಯಾರಾದರೂ ಇದ್ರೆ ಮುಖ್ಯಮಂತ್ರಿಗಳಾಗಿದ್ದಂಥವರು, ಇನ್ನು ಮುಂದೆ ಆಗೋಂಥವರು ಯಾರು ಇದ್ರೆ ಇಡೀ ದೇಶದಲ್ಲಿ ಅದು ಕುಮಾರಸ್ವಾಮಿ ಒಬ್ಬನೇ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಕುಮಾರಣ್ಣ ಅಂತ ಇದು ದೂರದಲ್ಲಿ ನಿಂತು ಬಡವರು ಭುಜದ ಅರ್ಧೋಗಿದಂತ ಬರೀ ಹಾಕಿ ಕೇಳಿದ್ರು, ಶರ್ಟ್ ಹಾಕಿ ಕೇಳಿದ್ರು, ಕರೆದು ಭುಜದ ಮೇಲೆ ಕೈ ಹಾಕಿ ಏನಪ್ಪ ನಿನ್ ಕಷ್ಟ ಅಂತ ವಿಚಾರಿಸುವಂತ ವ್ಯಕ್ತಿ ಯಾರು ಇದ್ರೆ ಅದು ಕುಮಾರಣ್ಣ. ಅದನ್ನ ಅಂತ ಧೀಮಂತ ನಾಯಕನು ಮುಂದೆ ನಮ್ಗೆ ಬೇಕು. ಈ ಜಗತ್ತಿಗೆ ನಮ್ಮ ಕರ್ನಾಟಕಕ್ಕೂ ಬೆಳಕಾಗ್ಬೇಕು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟು ಮುಖ್ಯಮಂತ್ರಿ ಆಗಿ ಕಾಣಲೇಬೇಕು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ, ಆ ಈಶ್ವರನಲ್ಲಿ ಮೊರೆ ಹೋಗಿ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಅವ್ರು ಆಗ್ಲೇಬೇಕಂತ ಹೇಳ್ಬಿಟ್ಟು ಅವ್ರ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲರೂ ಭಗವಂತನ ಕೃಪಾ ಕಟಾಕ್ಷದಿಂದ ಸದಾ ಇರಲಿ ಅಂತ ಹೇಳ್ಬಿಟ್ಟು ನೆನೆಸ್ತಾ ಅವ್ರಿಗೆ ಶುಭಾಶಯಗಳು, ಅರವತ್ತಾರನೇ ವರ್ಷದ ಶುಭಾಶಯಗಳು ಹೇಳ್ತೀನಿ.
ಕುಮಾರಣ್ಣನವರ ಅರವತ್ತಾರನೇ ವರ್ಷದ ಹುಟ್ಟಿದಹಬ್ಬವನ್ನು ದೇಶಾದ್ಯಂತ ಇವತ್ತು ನಾವು ಆಚರಣೆ ಮಾಡ್ತೇವೆ. ಅವರು ಈ ಒಂದು ನಾಡಿಗೆ, ಕರ್ನಾಟಕಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಊರಲ್ಲೂ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತು. ಅವರ ಒಂದು ಯೋಚನೆಗಳು ಇದುವರೆಗೂ ಯಾರ್ಯಾರು ಮುಖ್ಯಮಂತ್ರಿಗಳಾದರೂ ಅವ್ರ ತಲೆಯಲ್ಲಿ ಯಾರಿಗೂ ಇಲ್ಲ. ಅವ್ರದ್ದೇ ಆದಂಥ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಅವತ್ತು ಕೊಟ್ಟಿದ್ದಾರೆ. ಅವೆಲ್ಲ ಹೇಳಲಿಕ್ಕೆ ಸಮಯ ಸಾಕಾಗಲ್ಲ ಅನ್ಸ್ತದೆ. ದ ಅವರು ಕೊಟ್ಟಂಥ ಕೊಡುಗೆಗಳು ಇವತ್ತು ರಾ ಇವತ್ತು ದೇಶದಲ್ಲಿ ಕೂಡ ಕೊಟ್ಟಿದ್ದಾರೆ. ಎಲ್ಲ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಬೃಹತ್ ಕೈಗಾರಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಅನೇಕ ಕೈಗಾರಿಕೆಗಳು ಇವತ್ತು ಭಾರತ ಸ್ವಾಮ್ಯದ ಇವು ಮುಚ್ಚೋಗಿದ್ದಾವೆ. ಅಂಥದನ್ನು ಇವತ್ತು ಪುನಶ್ಚೇತನಗೊಳಿಸೋದಕ್ಕೆ ಇವತ್ತು ಹೊರಟಿದ್ದಾರೆ. ಅವ್ರಿಗೆ ನಿಜವಾಗೂ ಒಂದು ಐದು ವರ್ಷ ಅಧಿಕಾರ ಸಿಕ್ಬಿಟ್ರೆ ಎಲ್ಲ ಕಾರ್ಖಾನೆಗಳು ಮುಚ್ಚೋಗಿರೋವೆಲ್ಲನೂ ಮತ್ತೆ ಓಪನ್ ಆಗ್ತವೆ. ಅದರಿಂದ ಲಕ್ಷಾಂತರ ಜನಕ್ಕೆ ಉದ್ಯೋಗ ಸಿಗ್ತದೆ. ಹಾಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಅದನ್ನು ಸದ್ಬಳಕೆ ಮಾಡಿಕೊಂಡು ಇವತ್ತು ದೇಶದಲ್ಲಿ ಕುಮಾರಸ್ವಾಮಿ ಯಾರು ಅನ್ನೋದನ್ನ ಇವತ್ತು ಬರೀ ತೆಲಂಗಾಣದ ಒಂದು ನೋಡ್ಬೋದು ನಾವು. ಆಂಧ್ರದಲ್ಲಿ ಇವತ್ತು ಅವ್ರನ್ನ ಪೂಜನೀಯವಾಗಿ ದೇವರ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಅದು ಎಲ್ಲ ಕಡೆ ಆಗುತ್ತೆ. ಅದೇ ನಮ್ಮ ರಾಜ್ಯದಲ್ಲಿ ದುರ್ದೈವ, ನಮ್ಮ ಇರ್ತಕ್ಕಂಥ ಸರ್ಕಾರ ಅವ್ರಿಗೆ ಸಹಕಾರ ಕೊಡ್ತಾ ಇಲ್ಲ. ಸಹಕಾರ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನಮ್ಮ ಭದ್ರಾವತಿ ಕಾರ್ಖಾನೆ ಇವತ್ತು ಪುನಶ್ಚೇತನಗೊಂಡು ಇವತ್ತು ಅಲ್ಲಿ ಲಕ್ಷಾಂತರ ಜನಕ್ಕೆ ಕೆಲಸ ಸಿಗ್ತಾ ಇತ್ತು. ಅನೇಕ ಕಾರ್ಖಾನೆಗಳು ತರಬೇಕು ಅಂತ ಅವರು ಬಹಳ ಆಸೆ ಇಟ್ಟಿದ್ದಾರೆ. ಜೊತೆಗೆ ಇವತ್ತು ಒಂಬತ್ತು ಹನ್ನೊಂದು ಜಿಲ್ಲೆಯನ್ನ ಈಗಾಗಲೇ ಕೈಗಾರಿಕೆಗಳನ್ನ ತರ್ತೀನಿ ಅಂತಲೂ ಹೊರಟಿದ್ದಾರೆ. ಇದಕ್ಕೆಲ್ಲ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟರೆ ನಿಜಕ್ಕೂ ನಮ್ಮ ರಾಜ್ಯ ಒಂದು ಕೈಗಾರಿಕೆ ರಾಜ್ಯ ಆಗ್ಬಿಡ್ತದೆ. ಅನೇಕ ಇವತ್ತು ಏನು ಉದ್ಯೋಗ ಇಲ್ಲದೆ ಇದ್ದಾರೆ ಇವತ್ತು, ಅಂಥವ್ರಿಗೆಲ್ಲ ನಿರುದ್ಯೋಗಿಗಳಿಗೆಲ್ಲ ಉದ್ಯೋಗ ಸಿಗ್ತದೆ. ಇದಕ್ಕೆ ಸಹಕಾರ ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರ. ಅದು ಯಾವುದೇ ಸರ್ಕಾರ, ಇವತ್ತು ಭಾರತ ಸರ್ಕಾರಕ್ಕೆ ಇವ್ರು ಕೊಡ್ಬೇಕು ಸಪೋರ್ಟ್. ಕೊಡದೆ ಅವರು ಎಲ್ಲಿ ಕುಮಾರಸ್ವಾಮಿ ಅವರು ಕರ್ನಾಟಕನ ನಮ್ಮಿಂದ ಕಿತ್ಕೊಂಡ್ಬಿಡ್ತಾರೆ. ಕಿತ್ಕೊಳ್ಳೋದು ನಿಶ್ಚಿತ ಆಗೋಗಿದೆ. ಈಗ ಎನ್ ಡಿ ಎ ಯಾವಾಗ ಆದ್ರೆ ಮುಂದೆ ಬರ್ತಕ್ಕಂಥ ಸರ್ಕಾರ ನಮ್ಮದೇ, ಕುಮಾರಣ್ಣವರೇ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ. ಅದರಲ್ಲಿ ಎರಡನೇ ಮಾತು ಕೂಡ ಇಲ್ಲ. ಅವ್ರಿಗೆ ಭಯ ಇವಾಗ ಸ್ಟಾರ್ಟ್ ಆಗಿದೆ, ಎಲ್ಲ ಅವಕಾಶ ಕೊಟ್ಟರೆ. ಆದರೂ ಸಹ ಅದಕ್ಕೆ ಸಹಕಾರ ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ರಾಜ್ಯ ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡಲಿ, ಈ ರಾಜ್ಯವನ್ನ ಅಭಿವೃದ್ಧಿ ಬರ್ತದೆ ಕೊಂಡೊಯ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಕುಮಾರಣ್ಣನವರಿಗೆ ಅರವತ್ತಾರನೇ ವರ್ಷಕ್ಕೆ ಭಗವಂತ ಒಳ್ಳೆ ಆರೋಗ್ಯವನ್ನ ಅವ್ರಿಗೆ ಸಿರಿ ಸಂಪತ್ತುಗಳನ್ನ ಕೊಟ್ಟು ಈ ಒಂದು ರೈತರನ್ನ ಎಲ್ಲನೂ ಎಲ್ಲ ವರ್ಗದವ್ರನ್ನ ಕಾಪಾಡಲಿ ಅಂತೇಳಿ ಸ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.